Ranju Kannada ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ಸಮಾಸಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಮಾಸಗಳು. ಸಮಾಸ ಎರಡು ಅಥವಾ ಅನೇಕ ಪದಗಳ ಅರ್ಥಕ್ಕನುಸಾರವಾಗಿ ಸೇರಿ ಮಧ್ಯದಲ್ಲಿರುವ ವಿಭಕ್ತಿ ಪ್ರತ್ಯಯವನ್ನು ಲೋಪ ಮಾಡಿಕೊಂಡು ಒಂದು ಪದವಾಗುವುದನ್ನು ಸಮಾಸ ಎನ್ನುತ್ತೇವೆ. ಎರಡು ಅಥವಾ ಅನೇಕ ಪದಗಳ ಅರ್ಥಕ್ಕನುಸಾರವಾಗಿ ಸೇರಿ ಮಧ್ಯದಲ್ಲಿರುವ ವಿಭಕ್ತಿ ಪ್ರತ್ಯಯವನ್ನು ಲೋಪ ಮಾಡಿಕೊಂಡು ಒಂದು ಪದವಾಗುವುದನ್ನು ಸಮಾಸ ಎನ್ನುತ್ತೇವೆ. ಸಮಾಸ ಪದವನ್ನು ಸಮಸ್ತ ಪದ ಎನ್ನುತ್ತೇವೆ. ಸಮಾಸಗಳಲ್ಲಿ 8 ವಿಧಗಳು. 1 ತತ್ಪುರುಷ ಸಮಾಸ, 2 ಕರ್ಮಧಾರೆಯ ಸಮಾಸ, 3 ದ್ವಿಗು ಸಮಾಸ, 4 ಅಂಶಿ ಸಮಾಸ, 5 ದ್ವಂದ್ವ ಸಮಾಸ, 6 ಬಹುವ್ರೀಹಿ ಸಮಾಸ, 7 ಕ್ರಿಯಾ ಸಮಾಸ, 8 ಗಮಕ ಸಮಾಸ. ತತ್ಪುರುಷ ಸಮಾಸ. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ತತ್ಪುರುಷ ಸಮಾಸವೆನ್ನುವರು. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ತತ್ಪುರುಷ ಸಮಾಸ ಎನ್ನುವರು. ಉದಾಹರಣೆ: ಪೂರ್ವಪದ ಪ್ಲಸ್ ಉತ್ತರ ಪದ ಸಮಸ್ತ ಪದ. ಮರದ ಪ್ಲಸ್ ಕಾಲು ಮರಗಾಲು. ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ. ಅರಸನ ಪ್ಲಸ್ ಮನೆ ಅರಮನೆ. ಹಿಮದ ಪ್ಲಸ್ ಆಲಯ ಹಿಮಾಲಯ. ಕರ್ಮಧಾರೆಯ ಸಮಾಸ. ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ವಿಶೇಷ್ಯ ಸಂಬಂಧದಿಂದ ಕೂಡಿ ಆಗುವ ಸಮಾಸಕ್ಕೆ ಕರ್ಮಧಾರೆಯ ಸಮಾಸ ಎನ್ನುವರು. ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ವಿಶೇಷ್ಯ ಸಂಬಂಧದಿಂದ ಕೂಡಿ ಆಗುವ ಸಮಾಸಕ್ಕೆ ಕರ್ಮಧಾರೆಯ ಸಮಾಸ ಎನ್ನುವರು. ಉದಾಹರಣೆ: ಪೂರ್ವಪದ ಪ್ಲಸ್ ಉತ್ತರ ಪದ ಸಮಸ್ತ ಪದ. ಇರಿದು ಪ್ಲಸ್ ಬಾಗಿಲು ಹೆಬ್ಬಾಗಿಲು. ಶ್ವೇತವಾದ ಪ್ಲಸ್ ವರ್ಣ ಶ್ವೇತವರ್ಣ. ನಳನೆಂಬ ಪ್ಲಸ್ ರಾಜ ನಳರಾಜ. ಬಿಳಿದು ಪ್ಲಸ್ ಕೊಡೆ ಬೆಳ್ಗೊಡೆ. ಇದರಲ್ಲಿ ಉತ್ತರ ಪದದ ಅರ್ಥವೇ ಪ್ರಮುಖವಾದುದು. ದ್ವಿಗು ಸಮಾಸ. ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು ಉತ್ತರದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ. ಪೂರ್ವಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದದಲ್ಲಿರುವ ನಾಮಪದದೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ. ಉದಾಹರಣೆ: ಪೂರ್ವಪದ ಪ್ಲಸ್ ಉತ್ತರ ಪದ ಸಮಸ್ತ ಪದ.
ಮೂರು ಪ್ಲಸ್ ಕಣ್ಣು ಮುಕ್ಕಣ್ಣು, ಮೂರು ಪ್ಲಸ್ ಮಡಿ ಮುಮ್ಮಡಿ. ಪಂಚಗಳಾದ ಪ್ಲಸ್ ಇಂದ್ರಿಯಗಳು ಪಂಚೇಂದ್ರಿಯಗಳು. ಸಪ್ತಗಳಾದ ಲೋಕಗಳು ಸಪ್ತ ಲೋಕಗಳು. ಷಟ್ ಪ್ಲಸ್ ಕೋನ ಷಟ್ಕೋನ. ಅಂಶಿ ಸಮಾಸ. ಪೂರ್ವೋತ್ತರ ಪದಗಳು ಅಂಶ ಅಂಶಿ ಭಾವ ಸಂಬಂಧದಿಂದ ಸೇರಿ ಪೂರ್ವ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ಅಂಶಿ ಸಮಾಸ ಎನ್ನುತ್ತಾರೆ. ಪೂರ್ವೋತ್ತರ ಪದಗಳು ಅಂಶ ಅಂಶಿ ಭಾವ ಸಂಬಂಧದಿಂದ ಸೇರಿ ಪೂರ್ವ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ಅಂಶಿ ಸಮಾಸ ಎನ್ನುತ್ತಾರೆ. ಇದನ್ನು ಕೆಲವರು ಅವ್ಯಯೀ ಭಾವ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಪೂರ್ವ ಪದ ಪ್ಲಸ್ ಉತ್ತರ ಪದ ಸಮಾಪ್ತ ಪದ. ಕೈಯ ಪ್ಲಸ್ ಅಡಿ ಅಂಗೈ, ಕಾಲ ಪ್ಲಸ್ ಅಡಿ ಅಂಗಾಲು, ಹುಬ್ಬಿನ ಪ್ಲಸ್ ಕುಡಿ ಕುಡಿಹುಬ್ಬು, ತುಟಿಯ ಕೆಳಗೆ ಕೆಳದುಟಿ, ಬೆನ್ನಿನ ಪ್ಲಸ್ ನಡು ನಡುಬೆನ್ನು, ಮನೆಯ ಪ್ಲಸ್ ನಡು ನಡುಮನೆ, ಅಂಗಳ ಪ್ಲಸ್ ಒಳಗೆ ಒಳಾಂಗಣ. ದ್ವಂದ್ವ ಸಮಾಸ. ಎರಡು ಅಥವಾ ಅನೇಕ ನಾಮಪದಗಳು ಸಹಯೋಗ ತೋರುವಂತೆ ಸೇರಿ ಎಲ್ಲ ಪದಗಳ ಅರ್ಥಗಳು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ದ್ವಂದ್ವ ಸಮಾಸವೆಂದು ಹೆಸರು. ಎರಡು ಅಥವಾ ಅನೇಕ ನಾಮಪದಗಳು ಸಹಯೋಗ ತೋರುವಂತೆ ಸೇರಿ ಎಲ್ಲ ಪದಗಳ ಅರ್ಥಗಳು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ದ್ವಂದ್ವ ಸಮಾಸವೆಂದು ಹೆಸರು. ಉದಾಹರಣೆ: ಕೆರೆಯು ಪ್ಲಸ್ ಕಟ್ಟೆಯು ಪ್ಲಸ್ ಬಾವಿಯು, ಕೆರೆ ಕಟ್ಟೆ ಬಾವಿಗಳು. ರಾಮನು ಪ್ಲಸ್ ಲಕ್ಷ್ಮಣನು, ರಾಮ ಲಕ್ಷ್ಮಣರು. ಹೊಲವು ಪ್ಲಸ್ ಮನೆಯು, ಹೊಲ ಮನೆಗಳು. ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು, ಗಿಡ ಮರ ಬಳ್ಳಿಗಳು. ಸುಖವು ಪ್ಲಸ್ ದುಃಖವು, ಸುಖ ದುಃಖಗಳು. ಧನವು ಪ್ಲಸ್ ಧಾನ್ಯವು, ಧನ ಧಾನ್ಯಗಳು. ಕೃಷ್ಣನು ಪ್ಲಸ್ ಅರ್ಜುನನು, ಕೃಷ್ಣಾರ್ಜುನರು. ಬಹುವ್ರೀಹಿ ಸಮಾಸ. ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ, ಅಂದ್ರೆ ಅನ್ಯ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ಬಹುವ್ರೀಹಿ ಸಮಾಸ ಎನ್ನುತ್ತಾರೆ. ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ, ಅನ್ಯ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ಬಹುವ್ರೀಹಿ ಸಮಾಸ ಎನ್ನುತ್ತಾರೆ. ಉದಾಹರಣೆಗೆ ಮೂರು ಪ್ಲಸ್ ಕಣ್ಣು ಪ್ಲಸ್ ಉಳ್ಳವ, ಮುಕ್ಕಣ್ಣ.
ನಾಲ್ಕು ಪ್ಲಸ್ ಮೊಗ ಉಳ್ಳವ ನಾಲ್ಮೊಗ. ಚಕ್ರವನ್ನು ಪ್ಲಸ್ ಪಾಣೆಯಲ್ಲಿ ಪ್ಲಸ್ ಉಳ್ಳವ ಚಕ್ರಪಾಣಿ. ಗಂಗೆಯನ್ನು ಪ್ಲಸ್ ತಲೆಯಲ್ಲಿ ಪ್ಲಸ್ ಧರಿಸಿದವ ಗಂಗಾಧರ. ವೀಣೆಯನ್ನು ಪ್ಲಸ್ ಪಾಣಿಯಲ್ಲಿ ಪ್ಲಸ್ ಹಿಡಿದವಳು ವೀಣಾಪಾಣಿ. ತಣ್ಣನೆಯ ಪ್ಲಸ್ ಕದಿರುಳ್ಳವ ತಣ್ಗದಿರ. ಕ್ರಿಯಾ ಸಮಾಸ. ಪೂರ್ವಪದವು ಪ್ರಾಯಶಃ ದ್ವಿತೀಯಾಂತವಾಗಿದ್ದು ಉತ್ತರದಲ್ಲಿರುವ ಕ್ರಿಯೆಯೊಡನೆ ಸೇರಿ ಆಗುವ ಸಮಾಸವನ್ನು ಕ್ರಿಯಾ ಸಮಾಸ ಎನ್ನುವರು. ಪೂರ್ವಪದವು ಪ್ರಾಯಶಃ ದ್ವಿತೀಯಾಂತವಾಗಿದ್ದು ಉತ್ತರದಲ್ಲಿರುವ ಕ್ರಿಯೆಯೊಡನೆ ಸೇರಿ ಆಗುವ ಸಮಾಸವನ್ನು ಕ್ರಿಯಾ ಸಮಾಸ ಎನ್ನುವರು. ಪೂರ್ವಪದ ಪ್ಲಸ್ ಉತ್ತರ ಪದ ಸಮಸ್ತ ಪದ. ಮನೆಯನ್ನು ಪ್ಲಸ್ ಕಟ್ಟಿದವನು ಮನೆ ಕಟ್ಟಿದವನು. ಮೈಯನ್ನು ಪ್ಲಸ್ ಮರೆತು ಮೈ ಮರೆತು. ಕೈಯನ್ನು ಪ್ಲಸ್ ತೊಳೆದು ಕೈ ತೊಳೆದು. ಬಾಯನ್ನು ಪ್ಲಸ್ ಬಿಡು ಬಾಯಿ ಬಿಡು. ಕಣ್ಣಿನಿಂದ ಪ್ಲಸ್ ಕೆಡು ಕಂಗೆಡು. ಕಾವ್ಯವನ್ನು ಪ್ಲಸ್ ಬರೆದವನು ಕಾವ್ಯ ಬರೆದವನು. ಗಮಕ ಸಮಾಸ. ಪೂರ್ವ ಪದವು ಸರ್ವನಾಮ ಕೃದಂತಗಳಲ್ಲಿ ಒಂದಾಗಿ ಉತ್ತರದಲ್ಲಿರುವ ನಾಮಪದದೊಡನೆ ಕೂಡಿ ಆಗುವ ಸಮಾಸವನ್ನು ಗಮಕ ಸಮಾಸವೆಂದು ಕರೆಯುವರು. ಪೂರ್ವಪದವು ಸರ್ವನಾಮ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರದಲ್ಲಿರುವ ನಾಮಪದದೊಡನೆ ಕೂಡಿ ಆಗುವ ಸಮಾಸವನ್ನು ಗಮಕ ಸಮಾಸವೆಂದು ಕರೆಯುವರು. ಪೂರ್ವಪದ ಪ್ಲಸ್ ಉತ್ತರ ಪದ ಪ್ಲಸ್ ಸಮಸ್ತ ಪದ. ಅವನು ಪ್ಲಸ್ ಹುಡುಗ ಆ ಹುಡುಗ. ಅವಳು ಪ್ಲಸ್ ಹೆಂಗಸು ಆ ಹೆಂಗಸು. ಇವಳು ಪ್ಲಸ್ ಹುಡುಗಿ ಈ ಹುಡುಗಿ. ತಿಂದುದು ಪ್ಲಸ್ ಅನ್ನ ತಿಂದನ್ನ. ತೇಯ್ದದ್ದು ಪ್ಲಸ್ ಶ್ರೀಗಂಧ ತೇಯ ಶ್ರೀಗಂಧ. ತೂಗುವುದು ಪ್ಲಸ್ ದೀಪ ತೂಗು ದೀಪ.